ಹಾಯ್, ಹಲೋ, ನಮಸ್ತೆ, welcome to Kush Mane Multi Creations. ಇದು ನಾನು ನಿಮ್ಮ ಶಾಂತಿ. ಫ್ರೆಂಡ್ಸ್, ಇವತ್ತು ನಾನು 10 ನಿಮಿಷದಲ್ಲಿ ನಾವು ರಾಗಿ ಮುದ್ದೆ ಸಿಂಪಲಾಗಿ ಹೇಗೆ ಮಾಡ್ಕೊಳೋದು ಅಂತ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಬಟ್ ರಾಗಿ ಮುದ್ದೆ ನಮ್ಮ ಕರ್ನಾಟಕದ ಫುಡ್ಡು ಮತ್ತು ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು, ಮತ್ತು ಅದು ಎಲ್ಲರ ಫೇವ್ರೇಟ್ ಅಂತಲೂ ಹೇಳ್ಬೋದು. ಇವನು ನಾವು ನಾನ್ ವೆಜ್ ಆಗಲಿ, ಸೊಪ್ಪಿನ ಸಾರಾಗಲಿ, ಇವಾಗ ಇದ್ಕಿನ ಬೇಳೆ ಸಾಂಬಾರಾಗಲಿ, ಈ ಥರದಕ್ಕೆಲ್ಲ ಬಸ್ಸಾರು, ಉಪ್ಸಾರು ಮತ್ತು ಈ ಥರ ಕೈಗೊಜ್ಜು ಈ ಥರ ಎಲ್ಲ ಮಾಡಿದಾಗ ನಮಗೆ ನೆನಪಾಗೋದೇ ಮುದ್ದೆ. ಅದಿದ್ರೇ ಆ ಸಾರುಗಳಿಗೆಲ್ಲ ಒಂಥರ ತುಂಬ ಟೇಸ್ಟ್ ಅಂತಲೇ ಹೇಳ್ಬೋದು. ಬಟ್ ಅದು ತುಂಬಾ ಒಳ್ಳೆಯದು, ಮಕ್ಕಳಿಗಾಗಿರ್ಬೋದು, ದೊಡ್ಡವ್ರಿಗಾಗಿರ್ಬೋದು. ಹಾಗೆ ಇಲ್ಲಿ ನೋಡಿ ಬನ್ನಿ, ನಾನು ಇಲ್ಲಿ ಒಂದು ದೊಡ್ಡ ಗ್ಲಾಸ್ ತೊಗೊಂಡಿದ್ದೆ. ನಾನು ಈ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ ನಾನು. ಯಾಕೆಂದರೆ ಇದು ಒಂದು ಚಿಕ್ಕ ಚಿಕ್ಕದಾಗಿ ಒಂದು ಮುದ್ದೆ ಇಲ್ಲ ಎರಡು ಮುದ್ದೆ ಅಷ್ಟು ಮಾಡ್ಕೊಬೋದು ಒಂದು ಗ್ಲಾಸ್ ಆಗಿರೋದ್ರಿಂದ. ಇನ್ ಕೇಸ್ ನೀವೇನಾದರೂ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೊತೀನಿ ಅನ್ನೋದಾದರೆ ನೀವು ನೀರನ್ನ ನೋಡ್ಕೊಂಡು ಮಾಡ್ಕೊಳ್ಳಿ. ಏಕಂತಂದರೆ ಆಲ್ಮೋಸ್ಟ್ ಈಗ ನಮ್ಮ ಕರ್ನಾಟಕದ ಲೇಡೀಸ್ಗೆ ಎಲ್ಲರಿಗೂ ಗೊತ್ತಿದೆ, ಲೈಕ್ ಮುದ್ದೆ ಮಾಡೋ ಮೆಥಡ್ ಆಗಿರ್ಬೋದು. ಈಗ ಒಬ್ಬೊಬ್ಬರು ಅಕ್ಕಿ ಹಾಕಿ ಮಾಡ್ತಾರೆ, ಮತ್ತು ಒಬ್ಬೊಬ್ಬರು ನುಚ್ಚಕ್ಕಿ ಅಂತ ಬರುತ್ತೆ, ಅದನ್ನು ಹಾಕಿ ಮುದ್ದೆ ಮಾಡ್ತಾರೆ. ಸೊ ನಮ್ಮ ಕಡೆ ನುಚ್ಚಕ್ಕಿ ಅಕ್ಕಿ ಮಾಡೋದು ಇದೆ. ಸೊ ನಾನು ಇವತ್ತೇನು ಮಾಡ್ತಾಯಿದ್ದೀನಿ ಅಂತಂದರೆ ಪ್ಲೈನಾಗಿ ಹತ್ತೇ 10 ನಿಮಿಷದಲ್ಲಿ ದಿಢೀರಾಗಿ ಹೇಗೆ ನಾವು ರಾಗಿ ಮುದ್ದೆನ ಮಾಡ್ಕೋಬೋದು ಅಂಥೇಳಿ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಈಗ ನೋಡ್ಬೋದು, ಒಂದು ಗ್ಲಾಸ್ ನೀರು ಹಾಕ್ಕೊಂಡ್ಮೇಲೆ ಇದು ಚೆನ್ನಾಗಿ ಮರಳ್ತಾ ಇದೆ. ಈ ಮರಳೋ ಟೈಮಲ್ಲಿ ನಾವೇನಪ್ಪ ಅಂತಂದರೆ ಒಂದು ಅರ್ಧ ಟೇಬಲ್ ಸ್ಪೂನ್ ಇಲ್ಲ ಒಂದು ಟೇಬಲ್ ಸ್ಪೂನಷ್ಟು ರಾಗಿ ಹಸಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಗಂಟಿಲ್ದಿರೋ ಥರ ಹಾಕಿ ನಾವು ಮಿಕ್ಸ್ ಮಾಡ್ಕೊಬೇಕು. ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದು ಟೇಬಲ್ ಸ್ಪೂನಷ್ಟು ರಾಗಿ ಹಸಿಟ್ಟು ಹಾಕ್ಕೊಳ್ಳಿ. ಈಗ ಹಾಕೊಳೋದ್ರಿಂದ ಏನಪ್ಪ ಅಂತಂದರೆ ನೆಕ್ಸ್ಟು ನಾವು ಹಸಿಟ್ಟು ಹಾಕಿದಾಗ ಅದು ನಮಗೆ ಉಂಡುಂಡೆ ಬರೋಲ್ಲ, ಕ್ಲೀನಾಗಿ ಇರುತ್ತೆ. ಇಲ್ಲಿ ನೋಡ್ಬೋದು, ನಾನು ಇಲ್ಲಿ ಚಿಕ್ಕದಾಗಿ ಮುದ್ದೆ ಕೋಲು ತೊಗೊಂಡಿದ್ದೀನಿ. ಇದೇನಪ್ಪ ಅಂತಂದರೆ ನಾನು ಒಂದು ಮುದ್ದೆ ಎರಡು ಮುದ್ದೆ ಮಾಡಬೇಕಾದ್ರೆ ಈ ಕೋಲನ್ನ ನಾನು ಬಳಸ್ತೀನಿ. ಅದು ಬಿಟ್ಟರೆ ಜಾಸ್ತಿ ಕ್ವಾಂಟಿಟಿಲಿ ನಾನು ಮಾಡಬೇಕಾದ್ರೆ ನಮ್ಮದೇನು ಮಾಮೂಲಿ ಹಳೆ ಕಾಲದ್ದು ಮುದ್ದೆ ಕೋಲು ಇದೆಯಲ್ಲ, ಆ ಕೋಲಲ್ಲೇ ನಾನು ಮಾಡ್ಕೊತೀನಿ. ಬಟ್ ಚಿಕ್ಕದಾಗೆ ಮುದ್ದೆ ಒಂದು ಎರಡು ಮಾಡ್ಕೊಳೋ ಟೈಮಲ್ಲಿ ನಾನು ಈ ಮುದ್ದೆ ಕೋಲನ್ನ ಬಳಸ್ತೀನಿ. ಇದು ನನಗೆ ಒಂದ್ಸಲಿ ದೇವಸ್ಥಾನಕ್ಕೆ ಹೋದಾಗ ಆ ಟೈಮಲ್ಲಿ ನಾನು ಅಲ್ಲಿತ್ತು, ಆವಾಗ ತೊಗೊಂಡೆ. ಬಟ್ ಇಷ್ಟ ಆಯಿತು. ಬಟ್ ಮುದ್ದೆ ತೊಳ್ಸೋದಕ್ಕೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ನೀಟಾಗಿ ನಾವು ತೊಳ್ಸ್ಕೊಬೋದು. ಫ್ರೆಂಡ್ಸ್, ಇವಾಗ ನಾನು ಒಂದು ಟೇಬಲ್ ಸ್ಪೂನ್ ರಾಗಿ ಹಸಿಟ್ಟು ಹಾಕಿದ್ಮೇಲೆ ಇಲ್ಲಿ ಒಂದು ಕಾಲು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ತುಪ್ಪ ಹಾಕೋದ್ರಿಂದ ಮುದ್ದೆ ನಮಗೆ ಚೆನ್ನಾಗಿ ತೊಳ್ಸೋದಕ್ಕೆ ಮತ್ತು ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ನಿಮಗೇನಾದರೂ ಇಷ್ಟ ಆದರೆ ಹಾಕ್ಕೋಬೋದು, ಇಲ್ಲ ಅಂತಂದರೆ ಇದನ್ನು ಸ್ಕಿಪ್ ಮಾಡಿ. ಈಗ ನೋಡ್ಬೋದು, ನನ್ನ ತುಪ್ಪ ಸಹ ಚೆನ್ನಾಗಿ ಕರಗಿದೆ. ಕರಗಾದ್ಮೇಲೆ ಈಗ ನಮಗೆ ಈಗ ಎಷ್ಟು ಹಸಿಟ್ಟು ಬೇಕು ಒಂದು ಗ್ಲಾಸ್ಗೆ, ಇಲ್ಲಿ ನೀವು ತೊಳಸ್ಬೇಕಾದ್ರೆ ನಿಮ್ಗೆ ಹದ ಗೊತ್ತಾಗುತ್ತೆ. ಹದ ಅಂತ ಹೇಳ್ತೀವಲ್ಲ, ಆ ಹದ ನಿಮಗೆ ಗೊತ್ತಾಗೋಗ್ಬಿಡುತ್ತೆ. ಈಗ ಅದು ಚೆನ್ನಾಗಿ ಮರಳಿ ಉಕ್ಕು ಬಂದಮೇಲೆ ನಾನೀಗ ಹಸಿಟ್ಟು ಹಾಕ್ಕೊತಾ ಇದ್ದೀನಿ. ನೋಡ್ಬೋದು ಇವಾಗ ನನಗೆ ಎಷ್ಟು ಬೇಕು. ಈಗ ನಾವು ಅನ್ನದ ಸ್ಪೂನ್ ಇದೆಯಲ್ಲ, ಅನ್ನದ ಚೌಟು ಅಂತ ಹೇಳ್ತೀವಲ್ಲ, ಆ ಚೌಟಲ್ಲಿ ನಾನು 2 ಚೌಟಷ್ಟು ಹಾಕ್ಕೊಂಡಿದ್ದೀನಿ, ಅಷ್ಟಾಗ್ಬೋದು ಅಂತ. ಇದಾದಮೇಲೆ ಮುದ್ದೆ ಕೋಲಲ್ಲಿ ನಾನಿಲ್ಲಿ ತೊಳ್ಸ್ಕೊತಾ ಇದ್ದೀನಿ. ನೋಡ್ಬೋದು, ಈ ಮುದ್ದೆ ಕೋಲಲ್ಲಿ ಎಷ್ಟು ಚೆನ್ನಾಗಿ ಮಾಡ್ಕೊಬೋದು. ಮತ್ತು ನಾವು ಗ್ಯಾಸ್ ಮೇಲೆ ಮಾಡ್ಕೊಂಬಿಡ್ಬೋದು. ಅವಾಗೆಲ್ಲ ಏನಂತಂದರೆ ನಾವು ಕೆಳಗಡೆ ಇಟ್ಕೊಂಡು ಬಟ್ಟೆನ ಪಾತ್ರೆ ಒಳಗಡೆ ಕಾಲಲ್ಲಿ ಇಟ್ಕೊಂಡು ದೊಡ್ಡ ಕೋಲಲ್ಲಿ ಮುದ್ದೆ ತೊಳಸ್ತಿದ್ವಿ. ಬಟ್ ಇವಾಗ ಹಂಗಲ್ಲ ನೋಡಿ, ಈಗ ನಾನು ಇದೇ ರೀತಿಯಲ್ಲೇ ಮಾಡ್ಕೊಬೋದು. ಕೋಲು ಚಿಕ್ಕದಾಗಿರೋದ್ರಿಂದ ಒಂದು ಮುದ್ದೆ ಎರಡು ಮುದ್ದೆ ಆಗಿರೋದ್ರಿಂದ ನಾವು ಗ್ಯಾಸ್ ಮೇಲೇ ಮುದ್ದೆ ತೊಳಸ್ಕೊಂಬಿಡ್ಬೋದು, ಅಷ್ಟು ಚೆನ್ನಾಗೆ ಮಾಡ್ಕೊಬೋದು. ನಿಮಗೂ ಏನಾದರೂ ಈ ಕೋಲು ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ನೀವು ಎಲ್ಲೇ ಆಗಲಿ, ಇವಾಗ ದೇವಸ್ಥಾನ ದೊಡ್ಡ ದೊಡ್ಡ ದೇವಸ್ಥಾನ ಅಂತೆಲ್ಲ ಹೋಗ್ತಾ ಇರ್ತೀವಲ್ಲ, ಅಲ್ಲಿ ಇರುತ್ತೆ ನೋಡಿ ನೋಡಿ ತೊಗೊಳ್ಳಿ. ಈಗ ನೋಡ್ಬೋದು, ನಾನು ಇಲ್ಲಿ ಇವಾಗ ಕ್ಲೀನಾಗಿ ಮುದ್ದೆ ಹೆಂಗೆ ತೊಳಸ್ಕೊಬೋದು ಅಂತ ತೋರಿಸ್ತಾ ಇದ್ದೀನಿ. ಇವನ್ ನಿಮಗೆ ಮುದ್ದೆ ಕೋಲಿಲ್ಲ, ದೊಡ್ಡದು ಇಲ್ಲ ಚಿಕ್ಕದು ಇಲ್ಲ, ಏನು ಮಾಡೋದು ಅನ್ನೋದಾದರೆ ನಾವು ಅನ್ನದ ಚೌಟು ಏನಿದೆಯೋ ಅದೇ ಚೌಟಲ್ಲೇ ನಾವು ಆರಾಮಾಗೆ ಮುದ್ದೆ ತೊಳಸ್ಕೊಬೋದು. ಒಂದು ಮುದ್ದೆ ಎರಡು ಮುದ್ದೆ ಮಾತ್ರ. ಬಟ್ ಜಾಸ್ತಿ ಮಾಡಬೇಕು ಅಂದರೆ ನಮಗೆ ಮುದ್ದೆ ಕೋಲು ಬೇಕೇ ಬೇಕು. ಈಗ ಸ್ವಲ್ಪ ಮೆತ್ತಗಿದೆ, ನಿಮಗೆ ಮೆತ್ತಗೆ ಬೇಕು ಅನ್ನೋದಾದರೆ ಈ ಹದ ಸಾಕು. ನಮ್ಮ ಪಾತ್ರೆ ಬಿಸಿ ಇದೆ, ಆದ್ರೂ ನಮಗೊಂಥರ ಅಡುಗೆ ಮಾಡಿ ಪ್ರಾಕ್ಟೀಸ್ ಆಗಿರುತ್ತಲ್ಲ, ಸ್ವಲ್ಪ ಸ್ವಲ್ಪ ಬಿಸಿನ ನಾವು ತಡ್ಕೊತೀವಿ. ಸೊ ಅದರಿಂದ ನಾನು ಕೈಯಲ್ಲೇ ಇಟ್ಕೊಂಡಿದ್ದೀನಿ. ಈಗ ನೋಡ್ಬೋದು, ನಾನು ಹಾಗೆ ಚೌಟಲ್ಲೂ ಮಾಡಿ ತೋರಿಸ್ತಾ ಇದ್ದೀನಿ. ಯಾಕಂದರೆ ಈಗ ಒಬ್ಬೊಬ್ಬರು ಮುದ್ದೆ ಕೋಲಿರಲ್ಲ, ಒಂದು ಮುದ್ದೆನ ಹೆಂಗೆ ಮಾಡೋದು ಅಂತ ಹೇಳಿದಾಗ ಈ ಥರ ಚೌಟ್ ಬರುತ್ತಲ್ಲ, ಅನ್ನದ ಸ್ಪೂನ್ ಇರುತ್ತಲ್ಲ, ಈ ಅನ್ನದ ಸ್ಪೂನಲ್ಲೇ ನಾವು ಆರಾಮಾಗಿ ಮುದ್ದೆನ ತೊಳಸ್ಕೋಬೋದು. ಲೈಕ್ ಚಿಕ್ಕದಾಗೇ ಸ್ಮ್ಯಾಶ್ ಮಾಡ್ಕೊಳೋ ಥರ, ಸ್ಮ್ಯಾಶ್ ಮಾಡ್ಕೊಳೋ ರೀತಿಲಿ ಮಾಡ್ಕೊಂಬಿಡ್ಬೋದು. ನೋಡಿ, ಆ ರೀತಿಲಿ ನಾವು ಸ್ವಲ್ಪ ನಿಧಾನಕ್ಕೆ ಆ ರೀತಿಲಿ ಮಾಡ್ಕೊಂಬಿಟ್ರೆ ಮುದ್ದೆ ಆರಾಮಾಗಿ ತೊಳಸ್ಕೊಬೋದು. ಮುದ್ದೆ ಮಾಡೋದು ದೊಡ್ಡ ವಿಷಯ ಅಲ್ವೇ ಅಲ್ಲ. ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ ಸಖತ್ ಈಸಿ ಮತ್ತು ಹೆಲ್ದಿ ಫುಡ್ ಅಂತಲೇ ನಾವು ಹೇಳ್ಬೋದು. ಹೆಲ್ದಿ ಫುಡ್ಡೆಲ್ಲ ಈಸಿಯಾಗೆ ಮಾಡ್ಕೊಂಬಿಡ್ಬೋದು. ಮತ್ತು ನಾನು ಇದು ಕಂಪ್ಲೀಟಾಗಿ ಏನು ನಾವು ತೊಳಸ್ಬೇಕಾದ್ರೆ ಸೈಡಲ್ಲೆಲ್ಲ ಅಂಟ್ಕೊಂಡಿರುತ್ತೋ ಅದನ್ನೆಲ್ಲ ಕ್ಲೀನಾಗಿ ನಾನು ತೆಗೆದು ಬೇಯಿಸ್ಕೊಳೋದಕ್ಕೆ ಇಟ್ಕೊತೀನಿ. ನೋಡ್ಬೋದು, ಆಲ್ರೆಡಿ ಇಲ್ಲಿ ಕರೆಕ್ಟಾಗಿ ನಾನೆಲ್ಲ ಮಾಡಿಕೊಂಡೆ ತೊಳಸಿ ಇಟ್ಕೊಂಡಿದ್ದೀನಿ. ಈಗ ಆಗಿದೆ. ನಾನು ನೀರಲ್ಲಿ ಇವಾಗ ನಿಮಗೆ ಮುದ್ದೆ ಆಗಿದೆ ಅಂತ ಹೇಗೆ ಗೊತ್ತಾಗೋದು? ಈಗ ನೀರಲ್ಲಿ ನಾವು ಕೈನ ಹಚ್ಬಿಟ್ಟು ಆಮೇಲೆ ಮುದ್ದೆ ಮೇಲೆ ಇಟ್ಟಾಗ ನಮಗೆ ಮುದ್ದೆ ಕೈಗಂಟಲ್ಲ. ಆ ಟೈಮಲ್ಲಿ ನಮಗೆ ಅದು ಬೆಂದಿದೆ ಅಂತ ಒಂದು 5 ನಿಮಿಷದ ಒಳಗಡೆನೆ, ನಮಗೆ 5 ನಿಮಿಷವೂ ಬೇಕಾಗಿಲ್ಲ, 3-4 ನಿಮಿಷದ ಒಳಗಡೆನೆ ನಮಗೆ ಅದು ಮುದ್ದೆ ಬೆಂದೋಗುತ್ತೆ. ಯಾಕಂದರೆ ಬರೀ ರಾಗಿ ಹಸಿಟ್ಟಲ್ವ, ಅದು ನೀರೆಲ್ಲ ಚೆನ್ನಾಗಿ ಮರಳಿದ ಮೇಲೆ ಹಾಕ್ಕೊಂಡಿರ್ತೀವಲ್ಲ, ಸೊ ಆರಾಮಾಗಿ ಆಗೋಗ್ಬಿಡುತ್ತೆ. ನೋಡ್ಬೋದು, ಇವಾಗ ನಾನು ಒಂದು ಪ್ಲೇಟಿಗೆ ತೊಗೊಂಡು ಪ್ಲೇಟಿಗೆ ನೀರೆಲ್ಲ ಸವರಿ ಈಗ ಅದೇನು ಮುದ್ದೆ ತೊಳಸಿಟ್ಕೊಂಡಿದ್ನೋ ಅದನ್ನು ಹಾಕ್ತಾಯಿದ್ದೀನಿ. ಅವಾಗೆಲ್ಲ ಕಲ್ಲು ಬರ್ತಿತ್ತು, ಕಲ್ಲು ಮೇಲೆ ಹಾಕ್ಬಿಟ್ಟು ಎರಡೂ ಕೈಯಲ್ಲಿ ಅಮ್ಮ ಎಲ್ಲ, ನಮ್ಮದೆಲ್ಲ ದೊಡ್ಡ ದೊಡ್ಡ ಫ್ಯಾಮಿಲಿ ಆ್ಯಕ್ಚುಲಿ. ಅವಾಗೆಲ್ಲ ಒಳ್ಳೆ ಎರಡೂ ಕೈಯಲ್ಲಿ ಹಾಕಿ ಬಿಸಿ ಬಿಸಿ ಪಾತ್ರೆನೇ ಬಗ್ಗಿಸ್ಬಿಟ್ಟು ಎರಡೂ ಕೈಯಲ್ಲಿ ಹಿಂಗೆ ಮುದ್ದೆ ರೋಲ್ ಮಾಡೋರು. ಹಂಗಂಗೆ ತಟ್ಟೆಗಳು ಇಟ್ಕೊಂಡು ಅಲ್ಲೇ ಕೂತ್ಕೊಬೇಕಾಗಿತ್ತು. ಹಿಂಗೆ ಮುದ್ದೆ ಮಾಡೋದು, ಪ್ಲೇಟ್ಗೆ ಹಾಕೋದು ಇತ್ತು. ಅವಾಗೆಲ್ಲ ಮುದ್ದೆ ತಿನ್ನೋದು ಕಂಡೀಷನ್ ಆಗಿತ್ತು, ಮುದ್ದೆ ತಿನ್ನಲೇಬೇಕು ಅನ್ನೋದು ಸ್ಟ್ರಿಕ್ಟಾಗಿತ್ತು. ಬಟ್ ಇವಾಗ ಮಕ್ಕಳನ್ನ ಫೋರ್ಸ್ ಮಾಡಿ ತಿನ್ನಿಸ್ಬೇಕು ಮುದ್ದೆ ಅನ್ನೋದು. ಮುದ್ದೆನಾ ಮಮ್ಮಿ ಅಂತ ಹೇಳ್ತಾರೆ, ಆ ರೀತಿಲಿ ಆಗೋಗಿದೆ. ಬಟ್ ಇಲ್ಲಿ ನಾವು ಅವಾಗ ಬಿಸಿ ಬಿಸಿನೇ ಅವ್ರ ಕೈಗಳಲ್ಲಿ ಬಿಸಿ ಬಿಸಿ, ಎಷ್ಟೇ ಬಿಸಿ ಇದ್ರೂ ಮುದ್ದೆ ಮಾಡೋದು ಹಾಕೋದು. ನಮ್ಗೆ ಇವಾಗ ಸ್ವಲ್ಪ ಬಿಸಿನೇ ತಡೆಯೋ ಅಷ್ಟು ಶಕ್ತಿ ನಮ್ಮಲ್ಲಿಲ್ಲ. ಈಗ ನೋಡ್ಬೋದು, ನಂದು ಎರಡು ಚಿಕ್ಕ ಚಿಕ್ಕದಾಗಿ ಎರಡು ಮುದ್ದೆ ಆಗಿದೆ ನೋಡ್ಬೋದು. ಅದು ಸ್ವಲ್ಪ ಅಂಟ್ಕೊತಿದೆ ಅಂದಾಗೆಲ್ಲ ಸ್ವಲ್ಪ ಟ್ಯಾಪ್ ಜಸ್ಟ್ ನೀರು, ಜಾಸ್ತಿ ನೀರು ಹಾಕ್ಕೊಂಬಾರ್ದು, ಆವಾಗ ಮುದ್ದೆ ಮೆತ್ತ ಮೆತ್ತಗೆ ಬಂದ್ಬಿಡುತ್ತೆ, ಅಂಟು ಥರ ಬಂದ್ಬಿಡುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ ಅಂತ ಮುದ್ದೆ, ತುಂಬಾ ಚೆನ್ನಾಗಾಗಿದೆ. ಯಾವುದೇ ರೀತಿ ಏನೂ ಸಮಸ್ಯೆ ಇಲ್ಲ. ನಾನು ಮತ್ತೆ ಅದನ್ನು ಮುದ್ದೆ ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ನೀವು ಬೇಕಂದರೆ ಹಾಟ್ ಬಾಕ್ಸ್ಗೆ ಹಾಕ್ಬೋದು. ನಮ್ಮ ಕಡೆ ಎಲ್ಲ ಶಾಸ್ತ್ರ ಇರೋದು ಮುದ್ದೆ ಮಾಡಿದ ತಕ್ಷಣ ಮುದ್ದೆ ಪಾತ್ರೆಗೆ ಹಾಕಬೇಕು. ಅದರಿಂದ ಮುದ್ದೆ ಎತ್ತು ತಿಂದಾಗ ಶಕ್ತಿ ಇರುತ್ತೆ ಅಂತ ಹೇಳ್ತಾರೆ. ಸೊ ನಾವೆಲ್ಲ ಮುದ್ದೆ ಪಾತ್ರೆಗೆ ಹಾಕೋದು. ನೀವು ಬೇಕಂತಂದರೆ ನೀವು ಹಾಟ್ ಬಾಕ್ಸ್ ಆಗಿರ್ಬೋದು, ಈ ಥರ ಇದರಲ್ಲಿ, ಇಲ್ಲ ಸಪ್ರೇಟ್ ಇದರಲ್ಲಿ ಇಕ್ಕೊಬೋದು. ನೋಡೋದಲ್ಲ, ನಂದು ಕಂಪ್ಲೀಟಾಗಿ ಎರಡು ಮುದ್ದೆ ಆಗಿದೆ. ಈಗ ಇದನ್ನು ನಾನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ನಾನು ಈಗ ಮುದ್ದೆ ಪಾತ್ರೆಯಲ್ಲಿ ಹಾಕ್ಕೊಂಡು ನಮಗೆ ಎರಡು ಮುದ್ದೆ ಕಂಪ್ಲೀಟಾಗಿ ಮುದ್ದೆ ಪಾತ್ರೆಗೆ ಹಾಕಿದ್ಮೇಲೆ ಎರಡು ಕೈಯಲ್ಲಿ ಮುದ್ದೆ ಪಾತ್ರೆನ ಮುಗಿಬೇಕು ಅನ್ನೋದು ನಮ್ಮನೆ ಕಡೆ ಇದೆ, ಅಮ್ಮ ಹೇಳ್ಕೊಟ್ಟಿದ್ದು. ಬಟ್ ರೀಸನ್ ಗೊತ್ತಿಲ್ಲ, ಬಟ್ ಮುಗಿಬೇಕಾಗಿತ್ತು. ಮೇ ಬಿ ಅವಾಗೆಲ್ಲ ಕಾಲಲ್ಲಿ ಇಟ್ಕೊಂಡು ಮುದ್ದೆ ತೊಳಸ್ತಿದ್ವಲ್ಲ, ಅದರಿಂದ ಏನಾದರೂ ಆ ಶಾಸ್ತ್ರ ಕ್ಷಮೆ ಇರಲಿ ಅಂತೇನಾದರೂ ಮುಗಿತಿದ್ರೋ ಏನೋ ಗೊತ್ತಿಲ್ಲ. ಬಟ್ ಅದು ನಾವು ಅವಾಗ ಕೇಳಲಿಲ್ಲ, ನಾವು ಅಷ್ಟು ಬುದ್ಧಿವಂತರು ಅವಾಗ ನಾವು ಆಗಿರಲಿಲ್ಲ. ಸೊ ಇವಾಗ ಏನಪ್ಪ ಅಂತಂದರೆ ನಾವು ಸ್ಟಿಲ್ ಇವತ್ತಿಗೂ ಫಾಲೋ ಮಾಡ್ತೀವಿ. ಮುದ್ದೆ ಆಗಿದ ತಕ್ಷಣ ಅದೆರಡೂ ಕೈಯಲ್ಲಿ ಮುಗಿತೀವಿ. ಈಗ ನೋಡ್ಬೋದು, ನಾನು ಒಂದು ಪ್ಲೇಟಿಗೆ ಸರ್ವ್ ಮಾಡಿಕೊಂಡು ಮಟನ್ ಸಾಂಬಾರನ್ನ ಮಾಡ್ಕೊಂಡಿದ್ದೀನಿ. ಮುದ್ದೆಗೆ ಅಂತೇಳಿ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ, ತೆಳ್ಳಗಿದ್ರೇ ಚೆನ್ನಾಗಿರೋದು, ಆದ್ದರಿಂದ ಮಟನ್ ಸಾರಿಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಈಗ ಇದು ಟೇಸ್ಟ್ ಹೇಗಿದೆ ಅಂತ ನೋಡೋಣ ಬನ್ನಿ. ಮುದ್ದೆ ಕರೆಕ್ಟಾಗಿ ಬೆಂದಿದೆ. ಹಾಂ, ಬೆಂದಿದೆ, 100% ಬೆಂದಿದೆ. ಯಾಕಂದರೆ ಅದು ಕೈಗೆ ಮೆತ್ಕೊಳಲ್ಲ. ಒಬ್ಬೊಬ್ಬರು ಮುದ್ದೆನ ಹಿಂಗೆ ಕೀಳ್ತಾರೆ, ದಯವಿಟ್ಟು ಮುದ್ದೆನ ಕೀಳಬೇಡಿ. ಎರಡು ಫಿಂಗರಲ್ಲಿ ನಾವು ಅದನ್ನು ಮುದ್ದೆ ಮುರಿಯೋದಕ್ಕೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಕಿತ್ತು ತಿನ್ನೋದು ಬೇಡ, ಕ್ಲೀನಾಗಿ ಅದನ್ನು ಒಂದು ಹದದಲ್ಲಿ ಮುರ್ಕೊಂಡು ತಿನ್ನೋಣ. ಸೊ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you friends.